ಶ್ರೀ ರಾಮಕೃಷ್ಣ ಭಾವದರ್ಶನ. ಶ್ರೀರಾಮಕೃಷ್ಣ ಭಾವದರ್ಶನದಲ್ಲಿ ನಾವು ಶ್ರೀರಾಮಕೃಷ್ಣ ಪರಮಹಂಸರ ಅದ್ಭುತವಾದ ಜೀವನ ಘಟನೆಗಳನ್ನು ಶ್ರೀರಾಮಕೃಷ್ಣ ಪರಮಹಂಸರ ನೇರ ಶಿಷ್ಯರಾದ ಸ್ವಾಮಿ ಶಾರದಾನಂದರಿಂದ ರಚಿಸಲ್ಪಟ್ಟ ಶ್ರೀರಾಮಕೃಷ್ಣ ಲೀಲಾ ಪ್ರಸಂಗ ಎಂಬ ದೇವ ದುರ್ಲಭ ದಿವ್ಯವಾದ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಜಗನ್ಮಾತೆಯ ಪ್ರಥಮ ದರ್ಶನ. ಆಗಿನ ತಮ್ಮ ಸ್ಥಿತಿಯನ್ನು ಅವರು ಹೀಗೆ ವಿವರಿಸುತ್ತಾರೆ. ದೇವಿಯ ದರ್ಶನವಾಗಲಿಲ್ಲವಲ್ಲ ಎಂದು ನನ್ನ ಹೃದಯದಲ್ಲಿ ಅಸಹ್ಯವಾದ ವೇದನೆ ಉಂಟಾಗುತ್ತಿತ್ತು. ನೀರನ್ನು ತೆಗೆಯುವುದಕ್ಕೆ ಟವಲನ್ನು ಹಿಂಡುತ್ತಾರಲ್ಲ, ಹಾಗೆ ಯಾರೋ ನನ್ನ ಹೃದಯವನ್ನು ಹಿಂಡಿದಂತಾಗುತ್ತಿತ್ತು. ತಾಯಿಯ ದರ್ಶನ ನನಗೆಂದೂ ಆಗುವುದೇ ಇಲ್ಲ ಎಂದು ಭಾವಿಸಿ ನನ್ನ ಹೃದಯ ತೀವ್ರ ವೇದನೆಯಿಂದ ಚಡಪಡಿಸುತ್ತಿತ್ತು. ಅಸ್ಥಿರನಾಗಿ ಇನ್ನು ಜೀವಿಸಿದ್ದು ಪ್ರಯೋಜನವಿಲ್ಲ ಎಂದು ಚಿಂತಿಸತೊಡಗಿದೆ. ಗರ್ಭಗುಡಿಯಲ್ಲಿ ಒಂದು ಕತ್ತಿ ಇತ್ತು. ನನ್ನ ದೃಷ್ಟಿ ಕೂಡಲೇ ಅದರ ಮೇಲೆ ಬಿತ್ತು. ಇಂದಲೇ ಈ ಜೀವನವನ್ನು ಮುಗಿಸಿಬಿಡುತ್ತೇನೆ ಎಂದು ಹುಚ್ಚನಂತೆ ಓಡಿ ಅದನ್ನು ತೆಗೆದುಕೊಳ್ಳುವಷ್ಟರಲ್ಲಿ ತಾಯಿಯ ಅದ್ಭುತ ದರ್ಶನವಾಯಿತು. ಪ್ರಜ್ಞಾಶೂನ್ಯನಾಗಿ ಕೆಳಗೆ ಬಿದ್ದೆ. ಅನಂತರ ಹೊರಗಡೆ ಏನು ನಡೆಯುತ್ತಿದೆ, ಅಂದು ಮತ್ತು ಮರುದಿನ ಹೇಗೆ ಕಳೆದು ಹೋಯಿತು, ಇದೊಂದು ನನಗೆ ತಿಳಿಯಲಿಲ್ಲ. ಆದರೆ ಒಳಗೆ ಹಿಂದೆಂದೂ ಅನುಭವಿಸದ ಅದ್ಭುತ ಆನಂದದ ಪ್ರವಾಹ ಹರಿಯುತ್ತಿತ್ತು. ತಾಯಿಯ ದಿವ್ಯ ಜ್ಯೋತಿಯನ್ನು ನಾನು ಕಂಡೆ. ಈ ಮೇಲಿನ ದರ್ಶನದ ವಿಷಯವನ್ನು ಇನ್ನೊಂದು ಸಂದರ್ಭದಲ್ಲಿ ಈ ರೀತಿ ವಿವರಿಸಿರುವರು. ಮನೆ, ಬಾಗಿಲು, ಮಂದಿರ ಎಲ್ಲ ಮಾಯವಾದವು. ಕೇವಲ ಅಸೀಮ ಅನಂತ ಜ್ಯೋತಿ ಸಮುದ್ರವೊಂದೇ ಕಾಣುತ್ತಿದೆ. ಎಲ್ಲಿ ನೋಡಿದರೂ, ಎಷ್ಟೇ ದೂರ ಕಣ್ಣು ಹಾಯಿಸಿದರೂ ನಾಲ್ಕು ಕಡೆಯೂ ಅದರ ಉಜ್ವಲ ಜ್ವಾಲೆಯು ಭೋರ್ಗರೆಯುತ್ತಾ ಎಲ್ಲವನ್ನೂ ನುಂಗಿ ಹಾಕುವಂತೆ ಮುನ್ನುಗ್ಗುತ್ತಿತ್ತು. ನೋಡುತ್ತಿದ್ದಂತೆಯೇ ಅದು ನನ್ನ ಮೇಲೆ ಎರಗಿ ನನ್ನನ್ನು ಎಲ್ಲಿಯೋ ಮುಳುಗಿಸಿಬಿಟ್ಟಿತು. ನಾನು ಏಳುತ್ತಾ ಮುಳುಗುತ್ತಾ ಪ್ರಜ್ಞಾಶೂನ್ಯನಾಗಿ ಬಿದ್ದುಬಿಟ್ಟೆ. ಈ ರೀತಿ ಅವರು ತಮ್ಮ ಪ್ರಥಮ ಆಧ್ಯಾತ್ಮಿಕ ಅನುಭವದಲ್ಲಿ ಚೈತನ್ಯ ಜ್ಯೋತಿಯ ಸಮುದ್ರದ ದರ್ಶನವಾದುದನ್ನು ನಮಗೆ ಹೇಳಿರುವರು. ಆದರೆ ಚೈತನ್ಯ ಘನಳು ವರಾಭಯಕರಳು ಆದ ಜಗನ್ಮಾತೆಯ ದರ್ಶನವು ಆಗ ಅವರಿಗೆ ಆಗಿತ್ತೇ ಇಲ್ಲವೇ? ಆಗಿತ್ತು ಎಂಬುದು ನಮ್ಮ ಅಭಿಪ್ರಾಯ. ಏಕೆಂದರೆ ಸಮಾಧಿಯ ನಂತರ ಅವರು ಸ್ವಲ್ಪ ಪ್ರಜ್ಞೆಯನ್ನು ಪಡೆದಾಗ ಕಾತರ ಧ್ವನಿಯಲ್ಲಿ ಮಾ ಮಾ ಎಂದು ಉಚ್ಚರಿಸುತ್ತಿದ್ದರಂತೆ.
ಮೇಲಿನ ದರ್ಶನವಾದ ಮೇಲೆ ತಾಯಿಯ ಚಿನ್ಮಯ ಮೂರ್ತಿಯನ್ನು ಸದಾ ನೋಡುತ್ತಿರಬೇಕೆಂದು ಶ್ರೀರಾಮಕೃಷ್ಣರು ಹಂಬಲಿಸತೊಡಗಿದರು. ರೋದಿಸುವುದೇ ಮೊದಲಾದ ಬಾಹ್ಯ ಲಕ್ಷಣಗಳು ಮೊದಮೊದಲು ಕಾಣಿಸಿಕೊಳ್ಳದಿದ್ದರೂ ಆ ಹಂಬಲ ಯಾವಾಗಲೂ ಒಳಗಡೆ ಕುದಿಯುತ್ತಿತ್ತು. ಅದು ಒಮ್ಮೊಮ್ಮೆ ಎಷ್ಟು ವೃದ್ಧಿಯಾಗುತ್ತಿತ್ತೆಂದರೆ ಅದನ್ನು ಮುಚ್ಚಿಡಲು ಸಾಧ್ಯವಾಗದೆ ವೇದನೆಯಿಂದ ಚಡಪಡಿಸುತ್ತಾ ನೆಲದ ಮೇಲೆ ಹೊರಳಾಡುತ್ತಿದ್ದರು. ತಾಯಿ, ನನ್ನ ಮೇಲೆ ಕೃಪೆ ತೋರು, ದರ್ಶನ ನೀಡು ಎಂದು ಹೇಳುತ್ತಾ ಎಷ್ಟೊಂದು ರೋಧಿಸುತ್ತಿದ್ದರೆಂದರೆ ಜನ ಬಂದು ಸುತ್ತ ನೆರೆಯುತ್ತಿದ್ದರು. ಹೀಗೆಲ್ಲ ವರ್ತಿಸಿದರೆ ಜನ ಏನೆಂದುಕೊಳ್ಳುತ್ತಾರೆ ಎಂಬ ಯೋಚನೆಯೇ ಅವರ ಮನಸ್ಸಿಗೆ ಬರುತ್ತಿರಲಿಲ್ಲ. ಅವರು ಹೇಳುತ್ತಿದ್ದರು, ನಾಲ್ಕು ಕಡೆ ಜನ ನಿಂತಿದ್ದರೆ ಅವರೆಲ್ಲ ಛಾಯಾ ಮಾತ್ರರು ಅಥವಾ ಚಿತ್ರದ ಗೊಂಬೆಗಳು ಎಂದೆನಿಸುತ್ತಿತ್ತು. ಆದ್ದರಿಂದ ನನಗೆ ಸ್ವಲ್ಪವೂ ನಾಚಿಕೆಯಾಗುತ್ತಿರಲಿಲ್ಲ. ಈ ರೀತಿಯ ಅಸಹ್ಯ ವೇದನೆಯಿಂದ ಕೆಲವೊಮ್ಮೆ ಬಾಹ್ಯ ಪ್ರಜ್ಞೆಯಿಲ್ಲದೆ ಬಿದ್ದು ಬಿಡುತ್ತಿದ್ದೆ. ಈ ಅವಸ್ಥೆಯ ನಂತರವೇ ವರಾಭಯಕರ ಚಿನ್ಮಯ ಮೂರ್ತಿಯನ್ನು ಕಾಣುತ್ತಿದ್ದೆ. ಆ ಮೂರ್ತಿ ನಗುವುದನ್ನು, ಮಾತನಾಡುವುದನ್ನು, ನನಗೆ ಸಾಂತ್ವನ ನೀಡುವುದನ್ನು ಕಾಣುತ್ತಿದ್ದೆ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.